ಚಂದರ್ಪುರ್ ಅನ್ನೋ ಒಂದು ಹಳ್ಳಿಯಲ್ಲಿ ಬೈಜು ಇರ್ತಿದ್ದ ಅವನು ಅವನ ಮಾಲೀಕನಾದ ವಿಕ್ರಮ್ ಬಳಿ ಇಟ್ಗೆಗಳನ್ನ ಹೊಡೆಯೋದು ಮತ್ತೆ ಜೋಡಿಸೋ ಕೆಲಸ ಮಾಡ್ತಾ ಇದ್ದ ಆದ್ರೆ ಬೈಜುಗೆ ಹೆಂಡತಿ ಕೂಡ ಇದ್ಲು ಆದ್ರೆ ಬೈಜು ಯಾವಾಗ್ಲೂ ಕೂಡ ಅವನು ಅವನ ಓನರ್ ಆದ ವಿಕ್ರಮ್ ಜೊತೆನೆ ಇರ್ತಾ ಇದ್ದ ಇಡೀ ದಿನ ಕಲ್ಲಗಳನ್ನ ಹೊಡೆದು ಅವನ ದಿನಗೂಲಿನ ತಗೊಂಡು ಮನೆಗೆ ಹೋಗ್ತಾ ಇದ್ದ ಬೈಜು ಹೆಂಡತಿ ಮನೆಯಲ್ಲಿ ಹೊಲಿಗೆ ಯಂತ್ರವನ್ನ ಬಳಸಿ ಹೊಲಿತಿದ್ಲು ಮತ್ತೆ ಬಿಡುವಿನ ವೇಳೆಯಲ್ಲಿ ಅವರ ಮನೆ ಪಕ್ಕದ ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಡ್ತಿದ್ಲು ಸಾಧಾರಣ ಜೀವನ ಹೊಚ್ಚ ವಿಚಾರ ಬರೀ ಎಷ್ಟು ಕಷ್ಟ ಪಡ್ತಾ ಇದೀವಿ ನಾಳೆ ರೀಮಾಳಿಗೆ ಒಂದೊಳ್ಳೆ ಸಾರಿಯನ್ನ ಕೊಡಿಸ್ಬೇಕು ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದೀಯ ಬೈಜು ಇದೇ ರೀತಿ ಕಷ್ಟ ಪಡ್ಬೇಕು ಇಷ್ಟನ್ನ ಹೇಳಿ ಓನರ್ ಅಲ್ಲಿಂದ ಹೊರಟೋಗ್ತಾರೆ ಆಗ ಬೈಜುಗೆ ಅಲ್ಲಿ ಭೂಮಿಯಲ್ಲಿ ಒಂದು ನಕ್ಷೆ ಸಿಗತ್ತೆ ಬೈಜು ಆ ನಕ್ಷೆಯನ್ನ ಕೈಗೆತ್ಕೊಳ್ತಾನೆ ಆದ್ರೆ ಅದ್ರಲ್ಲಿರೋದು ಅವನ್ಗೆ ಏನು ತಿಳಿಯೋದಿಲ್ಲ ಆ ನಕ್ಷೆಯನ್ನ ತಗೊಂಡು ಅವನ ಓನರ್ಗೆ ಕೊಡ್ತಾನೆ ಸೌಕರ್ರೆ ನಾನು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಈ ಮ್ಯಾಪ್ ಸಿಕ್ ನಂಗೆ ಪಕ್ಕದ ಗದ್ದೆ ಇದ್ರಲ್ಲಿ ಏನ್ ಬರ್ದಿದೆ ಅಂತ ನೋಡಿ ಕೊಡು ನೋಡೋಣ ಇದರಲ್ಲಿ ಗೊತ್ತಿಲ್ಲದೆ ಇರೋ ಒಂದು ಭಾಷೆಯಲ್ಲಿ ಬರ್ತಿದೆ ಅದೇ ನಂಗೆ ಏನೋ ಅರ್ಥ ಆಗ್ತಾ ಇಲ್ಲ ಬೈಜು ಮತ್ತೆ ಅವರ ಓನರ್ ಆ ನಕ್ಷೆಯನ್ನ ತಗೊಂಡು ಆ ಊರಿನ ಸಿದ್ಧ ಪುರುಷನಾದ ಪ್ರೇಮ್ಲಾಲ್ ನ ಬಳಿ ಹೋಗ್ತಾರೆ ಬೈಜು ನೀನು ಇಲ್ಲೇ ಹೊರಗಡೆ ಇರೋ ನಾನು ಹೋಗಿ ಸ್ವಾಮೀಜಿ ಹತ್ರ ಏನು ಎತ್ತ ಅಂತ ಕೇಳ್ಕೊ ಬರ್ತೀನಿ ನೀವು ಹೇಳದ್ರಿತಿ ಆಗ್ಲಿ ಬೈಜು ವಿಕ್ರಮ್ ಹೇಳಿದ್ದಕ್ಕೆ ಹೊರಗಡೆನೆ ನಿಂತ್ಕೊಳ್ತಾನೆ ಸ್ವಾಮಿ ಈ ಮ್ಯಾಪು ಕೆಲ್ಸಗಾರ ಬೈಜುಗೆ ಸಿಕ್ತು ಇದರಲ್ಲಿ ಏನ್ ಬರ್ದಿದೆ ನಮ್ಗೇನು ಅರ್ಥ ಆಗ್ತಾ ಇಲ್ಲ ಇದು ಯಾವ ಜಾಗದ ಮ್ಯಾಪ್ ಅದನ್ನ ನಂಗ್ ಕೊಡಪ್ಪ ಹೋಗಿ ದೂರದಲ್ಲಿ ಕುತ್ಕೋ ಅಲಾಕ್ ನಿರಂಜನ್ ವಿಕ್ರಮ್ ಅದೇ ರೀತಿ ಮಾಡ್ದ ಆ ಬಾಬಾ ಆ ನಕ್ಷೆಯನ್ನ ತೆರೆದಾಗ ಅದರಿಂದ ಹೊಳಪ್ಪು ಬರ್ತಾ ಇತ್ತು ಅದನ್ನ ನೋಡಿ ಬಾಬಾ ಹೇಳ್ತಾರೆ ನಿನ್ನ ಕೆಲಸಗಾರ ತುಂಬಾ ದೊಡ್ಡ ಭಾಗ್ಯಶಾಲಿ ಇದು ಅವನ ಕೈಯಲ್ಲಿ ಸಿಗ್ಬೇಕಂದ್ರೆ ಅವನು ಒಂದೊಳ್ಳೆ ಕಾರ್ಯವನ್ನ ಖಂಡಿತವಾಗಿ ಮಾಡಿರ್ಬೇಕು ಆವಾಗ್ಲೇ ಅವನ ಕೈಯಲ್ಲಿ ಈ ಮ್ಯಾಪ್ ಸಿಕ್ಕಿರುತ್ತೆ ಅವನು ಹೊರಗಡೆನೆ ಇದ್ದಾನೆ ನಾನು ಅವನನ್ನ ಒಳಗಡೆ ಕರಿಲ್ಲ ಈ ಮ್ಯಾಪ್ ದೊಡ್ಡ ಮಾಯಾವಿ ಕೇಸರಿಯ ಜಲಪಾತದ್ದು ಕೇಸರಿ ಜಲಪಾತನ ವಾರೇವಾ ಕೇಸರಿ ಜಲಪಾತವನ್ನ ನಾನು ಕಂಡಿಡಿದ್ರೆ ಅದನ್ನ ಮಾರಿ ದೊಡ್ಡ ಶ್ರೀಮಂತ ಆಗ್ಬಿಡ್ತೀನಿ ಇದು ನನಗೆ ತುಂಬಾ ದೊಡ್ಡ ಭಾಗ್ಯ ಈ ಮ್ಯಾಪನ್ನ ಅರ್ಥ ಮಾಡ್ಕೊ ಅದರ ಹಿಂದೆನೆ ಹೋಗು ಖಂಡಿತ ನೀನು ಅನ್ಕೊಂಡಿದ್ದು ಸಿಕ್ಕೇ ಸಿಗುತ್ತೆ ವಿಕ್ರಮ್ ಆ ಬಾಬಾ ಹೇಳಿದ ಹಾಗೆ ಆ ನಕ್ಷೆಯ ಸಹಾಯದಿಂದ ಬೈಜು ಜೊತೆ ಆ ಕೇಸರ್ನ ಜಲಪಾತವನ್ನ ಹುಡುಕಕ್ ಶುರು ಮಾಡ್ದ ಸಾವುಕಾರ ನೀವು ಮ್ಯಾಪನ್ನ ಸರಿಯಾಗಿ ನೋಡಿಲ್ಲ ಅಂತ ಅನ್ಸುತ್ತೆ ಅಕ್ಕಪಕ್ಕದಲ್ಲಿ ಬರೀ ಮಾರ ಮಾತ್ರ ಇದೆ ಆ ಸ್ವಾಮೀಜಿ ಪೊಲೀಸ್ ಸ್ವಾಮೀಜಿನ ಸುಮ್ನಿರು ಮ್ಯಾಪ್ ಹೇಳಿದ ಹಾಗೆ ನೀನ್ ಹೋಗು ವಿಕ್ರಮ್ ನಕ್ಷೆಯನ್ನ ನೋಡ್ತಾ ಇದ್ದ ಹಾಗೆ ನಕ್ಷೆ ಹೊಳೆಯಕ್ ಶುರುವಾಯ್ತು ಆಮೇಲೆ ವಿಕ್ರಮ್ ಬೈಜು ಜೊತೆ ಎಲ್ಲಿ ನಿಂತ್ಕೊಂಡಿದ್ನೋ ಆ ಭೂಮಿ ಕುಸಿಯಕ್ ಶುರುವಾಯ್ತು ಇದೇ ಈ ಭೂಮಿ ನಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತಾ ಇದೆ ಮೇಲೆ ಇಬ್ರು ಜ್ಞಾನ ತಪ್ಪಿ ಬಿಡ್ತಾರೆ ಸ್ವಲ್ಪ ಹೊತ್ತಲ್ಲಿ ಅವ್ರು ಕಣ್ ಬಿಟ್ಟಾಗ ಅವರಿಬ್ರು ಕೇಸರ್ ಜಲಪಾತದಲ್ಲಿದ್ರು ಅದ್ಭುತ ನಡೀತೋ ಅದ್ಭುತ ನಡೆದೋಯ್ತು ಇದು ಕಣ್ಸಿನ ಹಾಗೆ ನಂಗಿದೆ ಈ ಕೇಸರಿ ಜಲಪಾತ ಈಗ ನನ್ನದು ಮಾರಿ ನಾನು ದೊಡ್ಡ ಶ್ರೀಮಂತ ಆಗ್ತೀನಿ ದೊಡ್ಡ ಶ್ರೀಮಂತ ಈ ಲೋಕವನ್ನೇ ನಾನು ಆಳ್ತೀನಿ ಮತ್ತೆ ನಾನೇನ್ ಮಾಡೋದು ನಾನ್ ತಾನೇ ತಗೊಂಬೋದು ನಿಮ್ಗೆ ಕೊಟ್ಟೆ ನನ್ ಬಗ್ಗೆ ನೀವು ಏನು ಹೇಳ್ತಾನೆ ಇಲ್ಲ ನನ್ನ ಹತ್ರ ನಿನ್ ಕೆಲಸ ಮಾಡೋ ಕೆಲ್ಸಗಾರ ಈ ರೀತಿ ಅಂತ ನಿಂಗ್ ಗೊತ್ತಾಗಲ್ವಾ ಇದನ್ನ ನಾನು ಮಾರಿ ದೊಡ್ಡ ಶ್ರೀಮಂತ ಆಗ್ತೀನಿ ಇಲ್ ನೋಡಿ ಈ ಅದು ಅಪಾಯಕಾರಿ ನಾನು ಇಲ್ಲಿಂದ ಹೋಗ್ಬಿಡ್ತೀನಿ ವಿಕ್ರಮ್ ಬಯ್ಯೋದ್ರಿಂದ ಬೈಜು ಅಲ್ಲಿಂದ ಹೊರಟೋಗ್ಬಿಡ್ತಾನೆಸರ್ನ ಬಹಳ ದೊಡ್ಡ ವ್ಯಾಪಾರ ನಡೆಸ್ತಾನೆ ವಿಕ್ರಮ್ ಅವನ ಕೆಲಸಗಾರರ ಹತ್ರ ಹೇಳಿ ಕೇಸರಲ್ಲಿದ್ದಂತ ಕೇಸರ್ನ ತೆಗೆಸ್ತಾನೆ ಅದನ್ನೆಲ್ಲ ಮಾರಿ ಅವನು ಬಹಳ ಧನವಂತನಾಗ್ತಾನೆ ನೋಡ್ತಾ ನೋಡ್ತಾನೆ ಅವನು ಹೊಸ ಗಾಡಿ ದೊಡ್ಡ ಬಂಗ್ಲೆ ಎಲ್ಲವನ್ನ ಖರೀದಿ ಮಾಡ್ತಾನೆ ಇನ್ನೊಂದ್ ಕಡೆ ಬೈಜು ಅವನ ಹೊಲದಲ್ಲಿ ಕೆಲಸ ಮಾಡ್ತಿರ್ತಾನೆ ಆ ಮ್ಯಾಪ್ ನಂಗೆ ಸಿಕ್ತು ಆದ್ರೆ ಸಾಹುಕಾರು ಅದನ್ನ ಕಸ್ಕೋಬಿಟ್ರು ಬಿಟ್ರು ನೀವು ಬೈಕೊಂಡ್ರೆ ನಿಮ್ಗೆ ಏನ್ ಸಿಗತ್ತೆ ಇದಕ್ಕೆ ನೀವು ಪರಿಹಾರ ಕಂಡ್ಕೋಬೇಕಾದ್ರೆ ನಕ್ಷೆಯ ಬಗ್ಗೆ ಯಾರು ವಿಕ್ರಮ್ಗೆ ಹೇಳಿದ್ರು ಅವ್ರ ಹತ್ರ ನೀನು ಹೇಳಿದ್ದು ಸರಿನೆ ನಾನು ಬೇಗ ಆ ಸ್ವಾಮೀಜಿ ಹತ್ರ ಹೋಗ್ತೀನಿ ಅವ್ರ ಹತ್ರ ಹೋಗಿ ಎಲ್ಲವನ್ನ ಹೇಳ್ತೇನೆ ಬೈಜು ಕೋಪದಿಂದ ಆ ಬಾಬಾ ಹತ್ರ ಹೋಗ್ತಾನೆ ಯಾರು ಆ ನಕ್ಷೆಯನ್ನು ಓದಿ ಹೇಳಿದ್ರು ಅವರು ಅಲೋಕ್ ನಿರಂಜನ್ ಬಾ ಬೈಜು ನಿಂಗೋಸ್ಕರನೇ ನಾನು ಕಾಯ್ತಾ ಇದ್ದೆ ನಂಗೋಸ್ಕರ ಕಾದಿದ್ದು ಈಗ ಏನ್ ಅಡಿಯುತ್ತೆ ನಮ್ ಸೌಕರ ಹತ್ರ ಇದ್ಕಿಂತ ಮುಂಚೆನೆ ಎಷ್ಟು ದುಡ್ಡಿದೆ ಗೊತ್ತಾ ಆ ಮ್ಯಾಪಲ್ಲಿರೋ ಕೇಸರಿ ಸರೋವರವನ್ನ ನೀವು ತೋರಿಸ್ಬಿಟ್ರಿ ಅದರಲ್ಲಿ ಸ್ವಲ್ಪ ಕೂಡ ನಂಗೆ ಅವರು ಕೊಡೋದೇ ಇಲ್ಲ ದೊಡ್ಡ ಪಾಪವಾದ ನಿಮ್ಮ ಸೌಕರ ಪಾಪವನ್ನ ಸರಿ ಮಾಡ್ಬೋದು ಆ ಮ್ಯಾಪ್ ನಿನ್ನಂತ ಬಡವನಿಗೆ ಸಿಗ್ಬೇಕಾಗಿತ್ತು ಅದೇ ರೀತಿ ನಿಂಗೂ ಕೂಡ ಅದು ಸಿಕ್ತು ಆದ್ರೆ ಅದನ್ನ ಅವ್ನು ತಗೊಂಡ ಕೇಸರಿ ಜಲಪಾತವನ್ನ ಅವನು ತಗೊಂಡ್ಬಿಟ್ಟ ನಂಗೆ ಏನೋ ಅರ್ಥನೇ ಆಗ್ತಾ ಇಲ್ಲ ಇತ್ತಾ ಇತ್ತ ನಾನಿಂಗೆ ಸರಿಯಾಗಿ ಹೇಳ್ತೀನಿ ಇದು ನಿನ್ನ ಹಿಂದಿನ ಜನ್ಮದ್ದು ಹೋದ ಜನ್ಮದಲ್ಲಿ ನೀನು ದೊಡ್ಡ ರಾಜನಾಗಿದ್ದೆ ನಿನ್ನ ನಾಡಲ್ಲಿ ಕೇಸರಿ ಬೆಳೆ ತುಂಬಾ ಜಾಸ್ತಿ ಇತ್ತು ಯಾವಾಗ ನಿನ್ನ ರಾಜ್ಯವನ್ನ ಇನ್ನೊಂದು ರಾಜ ಬಂದು ಕಬಳಿಸ್ತಾನೋ ಆವಾಗ ಎಲ್ಲ ಕೇಸರಿಯನ್ನು ಒಂದು ಜಲಪಾತದಲ್ಲಿ ಹಾಕ್ತೆ ಅದು ನಿಂಗೆ ಮಾತ್ರ ಗೊತ್ತು ಆದರೆ ಏನು ಮಾಡೋಕ್ಕಾಗುತ್ತೆ ಅವತ್ ನೀನು ಸತ್ ಹೋದೆ ವಿಧಿಯ ಆಟ ಹೀಗೆ ಇರುತ್ತೆ ಯಾವಾಗ ಆ ಮ್ಯಾಪನ್ನ ನೀನು ಮುಟ್ಟದ್ಯೋ ಆವಾಗಲೇ ಆ ಜಲಪಾತ ಮತ್ತೆ ಹುಟ್ಟು ಬಂತು ಓ ಹಾಗ ಈಗ ನಾನು ಏನು ಮಾಡಬೇಕು ಎಲ್ಲವೂ ಕೂಡ ಆಗ್ಬೇಕಂದ್ರೆ ಆ ಕೇಸರಿ ಜಲಪಾತ ನನ್ನದು ನಮ್ಮ ಸಾವುಕಾರದು ಅಲ್ವೇ ಅಲ್ಲ ಬೈಜು ಸ್ಥಿತಿಯನ್ನ ನೋಡಿ ಬಾಬಾ ಅವನಿಗೆ ಒಂದು ಸರಳವಾದ ಉಪಾಯವನ್ನ ಸೂಚಿಸ್ತಾರೆ ನೀ ಆ ಮ್ಯಾಪ್ ಅನ್ನ ಕೈಯಲ್ಲಿ ತಗೊಂಡು ಕೇಸರಿ ಜಲಪಾತದಲ್ಲಿ ಮೂರು ಸತಿ ಮುಳುಗಿ ಏಳ್ಬೇಕು ಇದರಿಂದ ನಿನ್ನ ಸಮಸ್ಯೆ ಎಲ್ಲವೂ ಕೂಡ ಮುಗ್ಧ ಹೋಗುತ್ತೆ ನೀವ್ ಹೇಳಿದ ಹಾಗೇನೆ ಆಗ್ಲಿ ನಾನು ಅದೇ ರೀತಿ ಮಾಡ್ತೀನಿ ಬೈಜು ವಿಕ್ರಮ್ನ ಮನೆಯಿಂದ ಆ ನಕ್ಷೆಯನ್ನ ಕದ್ದು ಕೇಸರಿನ ಜಲಪಾತದ ಬಳಿ ಹೋಗ್ತಾನೆ ಮತ್ತೆ ಅದನ್ನ ಇಡ್ಕೊಂಡು ಆ ಕೇಸರ್ನ ಜಲಪಾತದಲ್ಲಿ ಮೂರು ಬಾರಿ ಮುಳುಗಿ ಏಳ್ತಾನೆ ಅವನು ಮೂರನೇ ಬಾರಿ ಮುಳುಗಿ ಎದ್ದಾಗ ಆ ನಕ್ಷೆಯಿಂದ ಒಂದು ಧ್ವನಿ ಬರುತ್ತೆ ನಿನ್ನ ಸತ್ಯೆ ನಿಷ್ಠೆ ಮತ್ತೆ ಪ್ರಾಮಾಣಿಕತೆ ನೋಡಿ ನಾನು ಮೊದಲೇ ಬಹಳ ಸಂತುಷ್ಟಗೊಂಡಿದ್ದೆ ನನಗೇನು ಆಸೆ ಅಂದ್ರೆ ನೀನು ಈ ಕೇಸರದ ಜಲಪಾತದಿಂದ ಕೇಸರ್ನ ತಗೊಂಡು ಕಷ್ಟಪಡುವ ಬಡವರಿಗೆ ಹಂಚು ಅವರ ಪರಿವಾರ ಚೆನ್ನಾಗಿ ನಡೆಯುತ್ತೆ ಹಾಗಾದ್ರೆ ಈ ಕೆಲಸವನ್ನ ಇನ್ಮುಂದೆ ಈ ಕೇಸರ ಜಲಪಾತ ನೀನು ಹೇಳದ ಹಾಗೆ ಮಾಡತ್ತೆ ಓನರ್ದಲ್ಲ ಅವನು ಇಲ್ಲಿಗೆ ಬಂದ ಕೂಡಲೇ ಅವನು ಈ ಜಾಲದಲ್ಲಿ ಸಿಕ್ಕಿ ಹಾಕೊಳ್ತಾನೆ ಆದ್ರೆ ಒಂದ್ ವಿಷಯ ನೆನ್ಪಿಟ್ಕೋ ನೀನು ಕೂಡ ಆ ಓನರಿನ ಹಾಗೆ ಇದನ್ನ ತಪ್ಪಾಗಿ ಬಳಸಿದ್ರೆ ನಿನಗೂ ಕೂಡ ಶಿಕ್ಷೆ ಆಗತ್ತೆ ವಿಕ್ರಮ್ಗೆ ಈ ವಿಷಯ ತಿಳಿದ ಕೂಡ್ಲೆ ಬೈಜು ಕೇಸರ್ನ ಜಲಪಾತದ ಬಳಿ ಇದಾನೆ ಅಂತ ವಿಕ್ರಮ್ ಆಗ್ಲೇ ಓಡ್ಕೊಂಡು ಕೇಸರ್ನ ಜಲಪಾತದ ಬಳಿ ಬರ್ತಾನೆ ಏನೋ ಮಾಡ್ತಾ ಮನೆಯಿಂದ ಕತ್ಕೊಂಡ್ ಬಂದು ನೀನು ಎಲ್ಲಿ ಹೋಗ್ತೀಯಾ ನನಗೆ ಗೊತ್ತಿಲ್ವಾ ಇರು ನಿನ್ನ ಏನ್ ನೋಡು ವಿಕ್ರಮ್ ಆ ಕೇಸರ್ನ ಜಲಪಾತದ ಬಳಿ ಹೋಗ್ತಾ ಇದ್ದ ಹಾಗೆ ಅವನಿಗೆ ದೊಡ್ಡ ಶಾಕ್ ಹೊಡಿಯತ್ತೆ ಮತ್ತೆ ಅವನು ಬಿದ್ದು ಹೋಗ್ತಾನೆ ಇದೆಲ್ಲ ಹೇಗ್ ನಡೀತು ಈ ಜಲಪಾತಕ್ಕೆ ನನ್ನಿಂದ ಏನಕ್ಕೆ ಹೋಗಕ್ಕಾಗ್ತಾ ಇಲ್ಲ ನಮ್ಮ ರೀತಿ ಬಡವರಿಗೆ ತುಂಬಾ ಸಮಸ್ಯೆಯನ್ನ ಕೊಟ್ಟಿದ್ದೀರಾ ಇದೆ ನೀವೀಗ ಒಳಗಡೆನೋ ಬರಕ್ ಆಗಲ್ಲ ಈ ಕಾಡಿಂದ ಹೊರಗಡೆನೋ ಹೋಗೋದಕ್ಕೆ ಆಗಲ್ಲ ಈ ಕೇಸರಿ ಜಲಪಾತದ ಶಾಪದಿಂದ ನೀವು ಇಲ್ಲೇ ಇರ್ತೀರಾ ಬೈಜು ವಿಕ್ರಮ್ ನ ಅಲ್ಲೇ ಬಿಟ್ಟು ನಕ್ಷೆಯನ್ನ ತಗೊಂಡು ಹೊರಡ್ತಾನೆ ಕೇಸರ್ನ ಜಲಪಾತ ಈಗ ಬೈಜುದಾಗ್ಬಿಟ್ಟಿತ್ತು ಬೈಜು ಕೇಸರ್ ನ ಜಲಪಾತದಿಂದ ಪ್ರತಿ ಕೂಲಿಯವ್ರಿಗೆ ಮತ್ತೆ ಚಿಕ್ಕ ಚಿಕ್ಕ ವ್ಯಾಪಾರಿಗಳ ಜೊತೆ ಕೇಸರ್ನ ನ ವ್ಯಾಪಾರ ಮಾಡ್ತಾನೆ ಮತ್ತೆ ಎಲ್ರನ್ನೂ ನೋಡ್ಕೊಳ್ತಾ ಕೂಡ ಇರ್ತಾನೆ